ಎಲ್ಲ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ ಮೋಕ್ಷ, ಮುಕ್ತಿ ಅಥವಾ ಜೀವನ್ ಮುಕ್ತಿ, ಈ ಆನಂದ, ಇವುಗಳ ವ್ಯತ್ಯಾಸ ಏನು ಅಂತ ವಿಚಾರ ಮಾಡೋಣ. ನೋಡಿ, ಇಲ್ಲಿ ಮುಕ್ತಿ ಬೇಕು, ಮೋಕ್ಷ ಬೇಕು ಎಂಬ ಆಧ್ಯಾತ್ಮದಲ್ಲಿ ಕೆಲವರು ಸಾಧನೆ ಮಾಡ್ತಾ ಇದ್ದಾರೆ, ಅಥವಾ ಮೋಕ್ಷ ಮುಕ್ತಿ ಬೇಕು ಅಂತ ಈ ಸಾಧನೆ ಮಾಡ್ತಾ ಇದ್ದಾರಲ್ಲ, ಇದರ ಕಲ್ಪನೆ ಏನು? ಅಥವಾ ಜೀವನ್ ಮುಕ್ತಿಯ ನಿಜವಾದ ಅರ್ಥ ಏನು? ಅಥವಾ ಆನಂದ ಎಂಬುದು ಜೀವನಕ್ಕೆ ಹೇಗೆ ಸಹಕಾರ, ಇವುಗಳ ವಿಚಾರ ಮಾಡೋಣ. ನೋಡಿ, ಈ ಮೋಕ್ಷ ಮುಕ್ತಿ ಏನಕ್ಕೆ ಬೇಕು? ಈ ಆಧ್ಯಾತ್ಮದಲ್ಲಿ ನಾವು ಏನು ಸಾಧನೆ ಮಾಡ್ತಾ ಇದ್ದಾರೆ ಅಂದರೆ, ನಮಗೆ ಮೋಕ್ಷ ಬೇಕು, ಮುಕ್ತಿ ಬೇಕು, ನಾವು ಸಂಸಾರದಿಂದ ಬಿಡುಗಡೆಗೊಂಡು ನಾವು ಮೋಕ್ಷ ಆಗ್ತೀವಿ, ಮುಕ್ತಿ ಪಡಿತೀವಿ. ಏನು ಕಲ್ಪನೆ ಇಟ್ಕೊಂಡಿದ್ದಾರಲ್ಲ, ಇದು ಸರಿಯೋ ತಪ್ಪು ಅಂತ ವಿಚಾರ ಮಾಡೋಣ. ಈಗ ನನಗೆ ಮೋಕ್ಷ ಬೇಕು ಅಂದರೆ ಯಾವ ರೀತಿ ಮೋಕ್ಷಪ್ಪ ಅಂದರೆ, ನಾನು ಸತ್ತ ಮೇಲೆ ನನಗೆ ಮೋಕ್ಷ ಬೇಕು ಅಂತ ಒಂದು ಕಲ್ಪನೆ ಇದೆ. ಸತ್ತಾಗ ನಮಗೆ ಮೋಕ್ಷ ಸಿಗುತ್ತೆ, ಮುಕ್ತಿ ಸಿಗುತ್ತೆ. ಇದು ನಿಜವಾ? ಅಂದರೆ ನಮಗೆ ಈಗ ಬದುಕಿದ್ದಾಗ ನಮಗೆ ಮುಕ್ತಿ ಅಥವಾ ಮೋಕ್ಷ ಇಲ್ಲ, ಅದು ಸಾವಿನ ನಂತರ ನಮಗೆ ಮೋಕ್ಷ ಸಿಗುತ್ತೆ. ಹೌದು, ಮೋಕ್ಷ ಎಂಬ ಕಲ್ಪನೆ ಯಾಕೆ ಬಂತು ನಿಮಗೆ? ಏನು ಮೋಕ್ಷ ಎಂದರೆ ಯಾಕೆ, ಏನು ಅದು ನಿಮ್ಮ ಅರ್ಥದಲ್ಲಿ? ನೋಡಿ, ಅವ್ರಿಗೇನು ಅಂದ್ಕೊಂಡಿದ್ದಾರೆ, ಮೋಕ್ಷ ಅಂದರೆ ನಾವು ಮತ್ತೆ ಏನು ಹುಟ್ಟೋದು ಹುಟ್ಟುವುದಿಲ್ಲ, ಮತ್ತೆ ನಮಗೆ ಜನ್ಮ ಅನ್ನೋದಿಲ್ಲ ಅಂತ ಅಂದ್ಕೊಂಡಾರೆ. ಅಂದರೆ ನಾವು ಮೋಕ್ಷ ಪಡೆದ್ರೆ ನಾವು ಮತ್ತೆ ಹುಟ್ಟಲ್ಲ. ಅಲ್ಲಪ್ಪ, ನೀವು ಹುಟ್ಟುತ್ತೀರೋ ಹುಟ್ಟಲ್ವೋ ಅನ್ನೋದು ನಿಮಗೆ ಅದು ಹೇಗೆ ಗೊತ್ತಾಗುತ್ತೆ? ನೀವು ಮೋಕ್ಷಕ್ಕೆ ಹೋದ್ರೋ ಹೋಗಿಲ್ವೋ ನಿಮಗೆ ಯಾಕೆ ಅನುಭವ ಆಗುತ್ತೆ? ಹ್ಞೂ ಆ ಕಲ್ಪನೆಯಲ್ಲಿ ಯಾಕೆ ಅಲ್ಲಿ ಬದುಕಬೇಕು? ನಾವು ಸತ್ಮೇಲೆ ನಾವು ಹುಟ್ಟೋದು ಇಲ್ವೋ, ಹುಟ್ಟುವುದಿಲ್ಲ ಅಥವಾ ಜನ್ಮ ಪಡೆಯೋದಿಲ್ಲ ಎಂಬ ಕಲ್ಪನೆ ಅದು ಯಾಕೆ ಬೇಕು ಮೋಕ್ಷದಲ್ಲಿ? ನೋಡಿ, ಈ ಕಲ್ಪನೆ ಇದೆಯಲ್ಲ, ಈ ಸಾಧನೆ ಇದೆಯಲ್ಲ, ಇದು ಸರಿಯಾದ ರೀತಿಯ ಅರಿವು ಇಲ್ಲದೇ ಇರೋ ಸಾಧನೆ ಅಂತ ಹೇಳ್ತೀವಿ. ಯಾಕೆಂದರೆ ಬದುಕಿದ್ದಾಗ ಮುಕ್ತಿ ಪಡೆಯೋದೇ ನಿಜವಾದ ಸಾಧನೆ. ಸತ್ತ ಮೇಲೆ ನಾನು ಮುಕ್ತಿ ಪಡಿತೀನಿ ಅನ್ನೋದು ಖಂಡಿತ ಒಂದು ರೀತಿ ತಪ್ಪು ಕಲ್ಪನೆ. ಏನಪ್ಪ ಅಂದರೆ, ಇಲ್ಲಿ ನಾವು ಜೀವನ ಮುಕ್ತಿ ಅಂತ ಹೇಳ್ತಾ ಇದ್ದೀವಿ. ಏನದರ ಅರ್ಥ? ಜೀವನದಲ್ಲಿದ್ದಾಗಲೇ ನೀವು ಮುಕ್ತರಾಗಿದ್ದೀರಾ, ಮುಕ್ತರಾಗಬೇಕು, ಅದು ಜೀವನ ಮುಕ್ತಿ. ಅದು ನಿಜವಾದ ಸಾಧನೆ, ಅದು ನಿಜವಾದ ಅರಿವು. ಅಂದರೆ ನಿಮಗೆ ಜೀವನದಲ್ಲಿ ಕೇವಲ ದುಃಖಗಳಲ್ಲೇ ಅನುಭವನ ಪಡೆದು ದುಃಖಗಳಲ್ಲೇ ಇದ್ದು ನಾವು ಸತ್ತ ಮೇಲೆ ನಮಗೆ ಮೋಕ್ಷ ಸಿಗುತ್ತೆ ಅಂತ ನಿಮಗೆ ಅಂದ್ಕೊಳ್ಳೋದಿದೆಯಲ್ಲ, ಅದು ಒಂದು ರೀತಿ ಅದು ಹೇಗೆ ಸರಿ ಅಂತ ಹೇಳೋಕ್ಕಾಗುತ್ತೆ? ಅದೊಂದು ರೀತಿ ತಪ್ಪು ತಿಳುವಳಿಕೆ ಅಲ್ಲದ ಸರಿಯಾದ ವಿಚಾರ ಅಂತ ಹೇಗೆ ಹೇಳೋಕ್ಕಾಗುತ್ತೆ? ನೋಡಿ, ಜೀವನದಲ್ಲಿ ಮುಕ್ತಿಯನ್ನು ಪಡಿಬೇಕಂದ್ರೆ ನೀವು ಮುಕ್ತರಾಗಿದ್ದೀರಾ ಎಂಬ ಸ ವಿಚಾರ ಮಾಡಬೇಕಂದ್ರೆ ನೀವು ಜೀವನದಲ್ಲಿ ಆನಂದಭರಿತವಾಗಿದ್ದೀರಾ, ಆನಂದವಾಗಿದ್ದೀರಾ ಇಲ್ವೋ ಎಂಬ ಪ್ರಶ್ನೆ. ಜೀವನವನ್ನು ನೀವು ಆನಂದದಲ್ಲಿ ಸವಿತಿದ್ದೀರಾ? ಆನಂದವೇ ಇಲ್ಲದೇ ಇರೋ ಜೀವನ ನಿಮಗೆ ಮುಕ್ತಿ ಹೆಂಗೆ ಸಿಗೋಕ್ಕೆ ಸಾಧ್ಯ? ಸಾಧ್ಯವಿದೆಯಾ? ಖಂಡಿತ ಸಾಧ್ಯ ಇಲ್ಲ. ನಾವು ಇಲ್ಲಿ ಆನಂದವಾಗಿರುವ ಜೀವನದಲ್ಲಿ ಜೀವನ ಮಾಡ್ತಾ ಆ ಕ್ಷಣದಲ್ಲೇ ನಾವು ಮುಕ್ತರಾಗಿದ್ದೀವಿ ಅನ್ನೋದಕ್ಕೆ ಅದೇ ಜೀವನ್ ಮುಕ್ತಿ ಅಂತ ನಾವು ಹೇಳ್ತಾ ಇದ್ದೀವಿ. ಅಂದರೆ ಜೀವನ್ ಮುಕ್ತಿ ಅನ್ನೋದು ಅದು ಜೀವನದುದ್ದಕ್ಕೂ ಇರುವ ಒಂದು ಸಂತೋಷದ ಅನುಭವ, ಆನಂದದ ಅನುಭವ. ಅದನ್ನು ನಾವು ಜೀವನ್ ಮುಕ್ತಿ ಅಂತ ಹೇಳೋಕ್ಕೆ ಸಾಧ್ಯ ಹೊರತು ನಾವು ಸತ್ತ ಮೇಲೆ ಮುಕ್ತಿ ಪಡಿತೀವಿ ಅನ್ನೋದು ಅದು ತಪ್ಪು ತಿಳುವಳಿಕೆ. ನೀವು ಜೀವನದಲ್ಲೂ ಮುಕ್ತರಾಗಿದ್ದಾಗ ನೀವು ಸಾವು ಆಗಲಿ ಸತ್ತ ಮೇಲಾಗಲಿ ಮುಕ್ತಿ ಬೇಕು ಪಡಿತೀವೋ ಇಲ್ವೋ ಕಲ್ಪನೆ ನಿಮಗೆ ಯಾಕೆ ಬೇಕು ಅಂದರೆ ಏನಪ್ಪ ಇದರ ಅರ್ಥ ಅಂದರೆ, ಇಲ್ಲಿ ಸಾಮಾನ್ಯವಾಗಿ ಈ ಮನಸ್ಸು ಅನ್ನೋದಿದೆಯಲ್ಲ, ಈ ಮನಸ್ಸಿನಲ್ಲಿ ಈ ಅನುಭವಗಳನ್ನ ಪಡಿತಾ ಇದ್ದೀವಿ. ಈ ಮನಸ್ಸು ಅವರ ಮನಸ್ಸು ಅವರ ಅವ್ರ ಮನಸ್ಸು ಅವ್ರ ಮನಸ್ಸು ಅವ್ರ ಮಾತೇ ಕೇಳದೆ ಇಲ್ದಾಗ ನೀವು ಹೇಗೆ ನೀವು ಸು ಆನಂದನ ಪಡೆಯೋಕ್ಕೆ ಸಾಧ್ಯ? ನಿಮ್ಮ ಮನಸ್ಸೇ ನಿಮ್ಮ ಮಾತೇ ಕೇಳದೇ ಇದ್ದಾಗ ನೀವು ಯಾವ ಹೇಗೆ ಆನಂದ ಅಥವಾ ಶಾಂತಿ ಅಥವಾ ಸುಖಕರ ಅನುಭವಗಳನ್ನ ಸವಿಯೋಕ್ಕೆ ಸಾಧ್ಯ. ಅಂದರೆ ನಿಮ್ಮ ಮನಸ್ಸು ಮನಸ್ಸಿನಲ್ಲಿ ಎಲ್ಲಿವರೆಗೂ ಮನಸ್ಸಿನ ಅಧೀನದಲ್ಲಿ ಇರ್ತೀರೋ, ಅಂದರೆ ಮನಸ್ಸಿನ ನಿಮ್ಮ ಹತೋಟಿಗೆ ನಿಮಗೆ ಸಿಕ್ಕಿಲ್ಲ ಅಂದರೆ ಏನಪ್ಪ ಅಂದರೆ, ಮನಸ್ಸು ಸದಾ ಆನಂದವಾಗಿರ್ಬೇಕಂದ್ರೆ ಎಲ್ಲ ನಿಮ್ಮ ಜೀವನದ ಉದ್ದಕ್ಕೂ ಏನು ನಿಮ್ಮ ಪಾತ್ರಗಳೇನಿದೆಯೋ ಎಲ್ಲ ಪಾತ್ರಗಳಲ್ಲಿ ಜೀವನ ಎಲ್ಲ ಪಾತ್ರಕ್ಕೂ ತಕ್ಕಂಗೆ ಮನಸ್ಸು ಸರಿಯಾದ ರೀತಿಯಲ್ಲಿ ತಕ್ಕಂಗೆ ಕಾರ್ಯನಿರ್ವಹಿಸಬೇಕು. ಆಗ ಮಾತ್ರ ಮನಸ್ಸು ನಿಮ್ಮ ಕಂಟ್ರೋಲಾಗಿದೆ ಅಂತ ಸಾಧ್ಯ. ಇಲ್ಲ ಇಲ್ಲ ನಾನು ಜ್ಞಾನಿಯಾಗಿದ್ದೀನಿ ಅಥವಾ ನಾನು ಬೇರೆ ಏನೋ ಆಗಿದ್ದೀನಿ, ನಾನು ಹಾಗೆ ನಿಭಾಯಿಸೋಕ್ಕಾಗಲ್ಲ ಅಂತ ನಿಮ್ಮ ಮನಸ್ಸು ಏನಾದ್ರು ಹೇಳ್ತೈತೆ ಅಂದರೆ ಅಲ್ಲಿ ನಿಮ್ಮ ಮನಸ್ಸಿಗೆ ನಿಮ್ಮ ಮನಸ್ಸು ಬೇರೆ ಏನೋ ಹೇಳ್ತೈತೆ. ನಿಮ್ಮ ಮನಸ್ಸು ಸರಿಯಾದ ತಕ್ಕಾಗಿ ಕರ್ತವ್ಯಕ್ಕೆ ತಕ್ಕಂಗೆ ಅಲ್ಲಿ ಕಾರ್ಯನಿರ್ವಹಿಸೋಕ್ಕೆ ಆಗದೆ ಆಗ್ತಾಯಿಲ್ಲ. ಅದರ ಪರಿಣಾಮ ಏನಾಗುತ್ತೆ? ಪರಿಣಾಮ ಎದುರಿಸ್ಬೇಕಾಗುತ್ತೆ. ಯಾವ ರೀತಿ? ನಿಮ್ಮ ಮನಸ್ಸೇ ನಿಮಗೆ ನಿಮ್ಮ ಮಾತು ಕೇಳ್ತಿಲ್ಲ ಅಂದರೆ ಅಲ್ಲಿ ಎಲ್ಲಿದೆ ಆವಾಗ ದುಃಖ ಸಹಜವಾಗಿ ಮೂಡಿಬರುತ್ತೆ, ಚಿಂತೆಗಳು ಸಹಜವಾಗಿ ಮೂಡಿಬರುತ್ತೆ. ಹೀಗೆ ಮನಸ್ಸು ಅನ್ನೋದು, ಮನಸ್ಸಿನ ನಾವು ನಮ್ಮ ಮನಸ್ಸು ನಮಗೆ ಮನ ಕೇಳ್ತೈತೆ ಅನ್ನೋದು ಭಾಳ ಮುಖ್ಯ. ಯಾಕಪ್ಪ ಅಂದರೆ ಮನಸ್ಸು ಅನ್ನೋದು ಒಂದು ಇನ್ಸ್ಟ್ರೂಮೆಂಟ್ಸ್, ಅದೊಂದು ಉಪಕರಣ ಅಂತೀವಿ. ದೇಹ, ಮನಸ್ಸು, ಬುದ್ಧಿ. ಈಗ ಮನಸ್ಸನ್ನು ನಾವು ಉಪಯೋಗಿಸ್ಬೇಕೇ ಹೊರತು ಮನಸ್ಸೇ ನಮ್ಮನ್ನು ಉಪಯೋಗಿಸಬಾರ್ದು. ಇಲ್ಲಿ ಸಾಮಾನ್ಯವಾಗಿ ಕೆಲವರಿಗೆ ಮನಸ್ಸೇ ಅವ್ರನ್ನ ಉಪಯೋಗಿಸ್ತೈತೆ. ಅಂದರೆ ಮನಸ್ಸೇ ನಮ್ಮನ್ನು ಉಪಯೋಗಿಸೋದು ಇದೆಯಲ್ಲ, ಅದುವೇ ನಮಗೆ ತಗೊಂಬರೋ ದೊಡ್ಡ ದೊಡ್ಡ ಚಿಂತೆಗಳಿಗೆ, ಸಮಸ್ಯೆಗಳಿಗೆ ಕಾರಣ. ಮನಸ್ಸನ್ನು ನಾವು ಉಪಯೋಗಿಸ್ಬೇಕು. ಮನಸ್ಸನ್ನು ನಾವು ಉಪಯೋಗಿಸ್ಬೇಕಂದ್ರೆ ನಾವು ಮನಸ್ಸಿಂದ ಬೇರೆ ಆಗಿದ್ದೀವೋ ಅನ್ನೋದು ಮುಖ್ಯ. ಮನಸ್ಸಿಂದ ನಾವು ಬೇರೆ ಆಗಿದ್ದೀವಿ ಅಂತ ಅರ್ಥ. ಅಂದರೆ ಮನಸ್ಸಿಂದ ನಾವು ಬೇರೆ ಬೇರೆ ಆಗಿದ್ದೀವಿ, ಬೇರೆ ಏನೋ ಆಗಿದ್ದೀವಿ. ಏನಾಗಿದ್ದೀವಿ ಬೇರೆ ಅಂದರೆ ನಾವು ಮನಸ್ಸಿಗಿಂತ ಮಿಗಿಲಾಗಿರುವ ಒಂದು ಚೇತನ. ಅಂದರೆ ಮನಸ್ಸನ್ನೋದು ನಾವು ಉಪಯೋಗಕ್ಕೆ ನಾವು ತರಬೇಕೇ ಹೊರತು ಎಲ್ಲ ಜೀವನದ ಎಲ್ಲ ಪಾತ್ರಗಳ ತಕ್ಕಂಗೆ ಅದನ್ನು ಕಾರ್ಯನಿರ್ವಹಿಸೋಕ್ಕೆ ಅದನ್ನು ಉಪಯೋಗಿಸ್ಬೇಕು. ಆಗ ಮನಸ್ಸು ಲೀಲಾಜಾಲವಾಗಿ ನಿಮ್ಮ ಕಂಟ್ರೋಲಾಗಿರುತ್ತೆ. ಅಂದರೆ ಮನಸ್ಸು ನಿಮ್ಮ ಮಾತನ್ನು ಕೇಳಿದಾಗ ಸಹಜವಾಗಿ ಮನಸ್ಸಿನಲ್ಲಿ ಶಾಂತಿ, ಆನಂದ ಅನ್ನೋದು ಸಹಜವಾಗಿ ಮೂಡಿಬರುತ್ತೆ.
ಯಾಕಂದರೆ ಅಲ್ಲಿ ಚಿಂತೆಗಳಿಗೆ ಅವಕಾಶ ಇಲ್ಲ, ಯಾವ ಕಲ್ಪನೆ ಯೋಚನೆಗಳಿಗೂ ಅವಕಾಶ ಇಲ್ಲ. ಅಲ್ಲಿ ಕ್ಷಣದ ಆ ಕ್ಷಣಕ್ಕೆ ತಕ್ಕಂಗೆ ಅದು ಲೀಲಾಜಾಲವಾಗಿ ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತೆ. ಹೀಗಿರುವಾಗ ಮನಸ್ಸು ಅನ್ನೋದು, ಮನಸ್ಸಿನಲ್ಲಿ ನಾವು ಆನಂದ, ಮನಸ್ಸಿನ ಅನ್ನು ನಾವು ಉಪಯೋಗಿಸುವ ರೀತಿ ಅನ್ನೋದು ಭಾಳ ಮುಖ್ಯ. ಅಂದರೆ ಏನಪ್ಪ, ಈಗ ಕೆಲವರು ಏನಪ್ಪ ಅಂದರೆ ಮೋಕ್ಷ ಮುಕ್ತಿ ಅಂದರೆ ಮನಸ್ಸೇ ನಾನು ಆಗ್ಬಿಟ್ಟಿರ್ತಾರೆ. ಮನಸ್ಸು ನಾನು ಆಗ್ಬಿಟ್ಟು ನಾನು ಸತ್ತ ಮೇಲೆ ಮೋಕ್ಷ ಮುಕ್ತಿ ಬೇಕು ಅಂದರೆ ಅದು ಯಾಕೆ ಸಾಧ್ಯ? ಮನಸ್ಸಿನಲ್ಲಿ ಎಲ್ಲ ಅನುಭವಗಳು ದುಃಖ ಸುಖದಲ್ಲಿ ನನಗೆ ಆಯ್ತಂತ ಅಂದ್ಕೊಂಡೆ ನಾವು ಅಂದ್ಕೊಂಡಾಗ ನಿಮಗೆ ಹೆಂಗೆ ಮುಕ್ತಿ ಸಿಗುತ್ತೆ? ಅಂದರೆ ದೇಹ, ಮನಸ್ಸು, ಬುದ್ಧಿ ಎಲ್ಲವೂ ಇದೆ, ಆದರೆ ನೀವು ಮನಸ್ಸು ಬುದ್ಧಿ ಅನ್ನೋದು ಎಲ್ಲವೊಂದು ಮೀರಿರುವ ಚೈತನ್ಯ ಅಂತ ನಿಮಗೆ ಅರಿವು ಅನುಭವ ಆಗಿದೆಯಾ? ಅಂದರೆ ಜೀವನ್ ಮುಕ್ತಿ ಅಂದರೆ ಜೀವನದಲ್ಲಿದ್ದಾಗಲೇ ಸದಾ ಮುಕ್ತನಾಗಿರ್ತಾನೆ. ಅಂದರೆ ಅವನು ಯಾವುದೇ ಎಲ್ಲ ಮನಸ್ಸಿನಲ್ಲಿ ಎಲ್ಲವೂ ಕ್ಷಣದಲ್ಲಿ ಉಪಯೋ ಅದನ್ನು ಉಪಯೋಗಿಸ್ತಾ ಇದ್ರೂ ಸಹ ಎಲ್ಲ ಪಾತ್ರಕ್ಕೆ ಸರಿಯಾದ ರೀತಿಯಲ್ಲಿ, ಆದರೆ ಅವನು ಯಾವುದೇ ಅವನ ಗುರುತುಗಳಲ್ಲಿ ಗುರುತಿಸ್ಕೊಳ್ಳುವುದಿಲ್ಲ. ಅದೇ ಕ್ಷಣದಲ್ಲಿ ಅವನು ಗುರುತುಗಳನ್ನು ಮೀರಿರುವ ಸ್ವರೂಪದ ಅನುಭವ ಇದ್ದೇ ಇರುತ್ತೆ ಅವನಿಗೆ. ಅಂದರೆ ಸಾಮಾನ್ಯವಾಗಿ ಕೆಲವರಿಗೆ ನೋಡಿ ಸುಖವಾಗಿದ್ದರೆ ಶಾಂತವಾಗಿದ್ದಾನೆ ಅಂತ ಹೇಳ್ಬೋದು, ಅವನಿಗೆ ಜ್ಞಾನ ಇಲ್ಲ, ಅವನು ಆನಂದವಾಗಿದ್ದಾನೆ. ಖಂಡಿತ ಸಾಧ್ಯವಿಲ್ಲ. ಆತ್ಮಜ್ಞಾನದಿಂದ ಮಾತ್ರ ಸಾಧ್ಯ ಜೀವನ್ಮುಕ್ತಿ. ಹೇಗೆ ಅಂದರೆ ಅವರು ಎಷ್ಟೇ ಆನಂದವಾಗಿ ಶಾಂತವಾಗಿ ಇದ್ದೀರಾ ಅಂತ ನಿಮಗೆ ನಿಮಗೆ ಅನು ತೋರಿಸ್ ತೋರಿಕೆ ಕಂಡು ಬಂದ್ರೂ ಅವರು ಎಲ್ಲ ಕಾರ್ಯಗಳನ್ನು ಸರಿಯಾಗಿ ನಿಭಾಯಿಸ್ತಾ ಇರ್ಬೋದು ಮನಸ್ಸಿನಲ್ಲಿ, ಮನಸ್ಸಿನ ಶಾಂತಿಯಲ್ಲಿ. ಆದರೆ ಅವರು ಗುರುತುಗಳಲ್ಲಿ ಇಟ್ಕೊಂಡಿದ್ದಾರೆ. ಆ ಗುರುತುಗಳು, ಆ ಕಲ್ಪನೆಗಳು, ಆ ಆ ಎಲ್ಲವೂ ಚಿತ್ತದಲ್ಲಿರೋದ್ರಿಂದ ಆಗ ಮನಸ್ಸೇ ಬ ಅದು ಒಂದು ಮನಸ್ಸಿನೇ ಅವರನ್ನು ಉಪಯೋಗಿಸುವ ರೀತಿ ಸಂದರ್ಭ ಮೂಡಿಬಂದೇ ಬರುತ್ತೆ. ಅಂದರೆ ಅವರು ಮನಸ್ಸಿನಿಂದ ದಾಟಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ದಾಟಕ್ಕೆ ಏನಾದರೂ ಒಂದು ಸಾಧ್ಯ ಏನೋ ಇದ್ದರೆ ಅದು ಕೇವಲ ಆತ್ಮಜ್ಞಾನದಿಂದ ಮಾತ್ರ. ಎಲ್ಲ ಗುರುತುಗಳಲ್ಲಿ ಗು ಕಾರ್ಯನಿರ್ವಹಿಸ್ತಿದ್ರು ಅದೇ ಕ್ಷಣದಲ್ಲಿ ಅವನು ಯಾವ ಗುರುತಕ್ಕೂ ಸಂಬಂಧ ಇಲ್ಲ, ಮೀರಿರುವ ಆ ಚೇತನ. ಅಂದರೆ ಅವನು ಮನಸ್ಸು, ಬುದ್ಧಿ, ದೇಹ ಎಂಬ ಒಂದು ಉಪಯೋಗಕ್ಕೆ ತೆಗೆದುಕೊಂಡು ಬರ್ತಾ ಇದ್ದಾನೆ ಹೊರತು ಅವನು ಯಾವ ಅವನೇ ಅದು ಆಗಿಲ್ಲ. ಯಾಕೆಂದರೆ ಈ ಮನಸ್ಸು, ಬುದ್ಧಿ ಅನ್ನೋದು ದೇಶ, ಕಾಲ, ನಾಮರೂಪಕ್ಕೆ ಸಂಬಂಧಪಟ್ಟಿದ್ದು. ಈ ಮನಸ್ಸು ಅನ್ನೋದು ಗುಣ, ಆಕಾರ ಇದಕ್ಕೆ ಸಂಬಂಧಪಟ್ಟಿದ್ದು. ಆದರೆ ಜ್ಞಾನಿಯಾದವನು ಗುಣಾತೀತ, ನ ರೂಪಾತೀತ, ಕಾಲಾತೀತ, ಎಲ್ಲವೂ ಕಾಲವನ್ನು ಮೀರಿರುವ ಆ ಚೈತನ್ಯದಲ್ಲಿದ್ದಾಗ ಅವನಿಗೆ ಎಲ್ಲಿದೆ ಗುರುತುಗಳಲ್ಲಿ ಸಿಕ್ಕಾಕಂಡೆ ಅವನು ದುಃಖದ ಅನುಭವನ ಪಡೆಯೋಕ್ಕೆ ಎಲ್ಲಿ ಸಾಧ್ಯ? ಅವನು ಕಾಲವನ್ನು ಮೀರಿದ್ದಾನೆ. ಕಾಲದಲ್ಲಿ ಎಲ್ಲ ಸಂದರ್ಭಗಳು, ಸಮಯಗಳು ಅವನಲ್ಲಿ ಕಂಡು ಬಂದ್ರೂ ಅದೇ ಕ್ಷಣದಲ್ಲಿ ಅವನು ಕಾಲದಿಂದ ಲೀಲಾಜಾಲವಾಗಿ ಕಾಲವನ್ನು ಮೀರಿದ್ದಾನೆ. ಅಂದರೆ ಇಲ್ಲಿ ಎರಡು ರೀತಿ ಬಂಧನ, ಕಾಲದೊಳಗೆ ಕಾಲ ಎರಡನೇ ರೀತಿ ಇರೋದು, ಕಾಲದಲ್ಲಿ ಸೇರ್ಕೊಳ್ಳೋದೇ ಒಂದು ರೀತಿ ಬಂಧನ. ಕಾಲದಿಂದ ಕಾಲವನ್ನೇ ಅವನು ಕಾಲದಿಂದ ಲೀಲಾಜಾಲವಾಗಿ ಒಂದು ಆಟ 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 ರೀತಿಯಲ್ಲಿ ನೋಡ್ತಾ ಇದ್ದಾನೆ, ಕಾಲವನ್ನು ಉಪಯೋಗಿಸ್ಕೊತಾ ಇದ್ದಾನೆ. ನಾಮ ರೂಪ ನಾಮ ರೂಪ ದೇಶ ಕಾಲವನ್ನು ಉಪಯೋಗಿಸ್ತಾ ಇದ್ದಾನೆ ಜ್ಞಾನಿಯಾದವನು. ಅದರೊಳಗಡೆ ಸೇರ್ಕೊಂಡು ಸೇರ್ಕೊಂಡಿಲ್ಲ. ಯಾವ ಕಲ್ ಕಲ್ಪನೆಗಳು ಏನು ಕಂತೆ ಕ ಏನು ಇರ್ತಾವಲ್ಲ ಕಲ್ಪನೆಗಳು, ಮನಸ್ಸಿನ ಎಲ್ಲ ವಾಸನೆಗಳು, ಕಲ್ಪನೆ ಅದು ಸೇರ್ಕೊಳ್ಳೋದಿದೆ, ಅದು ಬಂಧನ, ಮನಸ್ಸಿನ ಒಂದು ಬಂಧನ. ಅದನ್ನು ಮೀರಿದ್ದಾನಂದರೆ ಕಾಲಾತೀತ, ಗುಣಾತೀತ. ಆ ಆ ಜ್ಞಾನದಿಂದ ಅವನಿಗೆ ಆ ಅರಿವಿರುತ್ತೆ. ಆ ಅರಿವಿನ ಅನುಭವ ಸದಾ ಅನುಭವ ಇರೋದ್ರಿಂದ ಅವನಿಗೆ ಮನಸ್ಸಿನ ಅಲ್ಲಿ ಸದಾ ಆನಂದ ಇದ್ದೇ ಇರುತ್ತೆ. ಆದರೆ ಈ ಏನು ವ್ಯವಹಾರದಲ್ಲಿ ಜೀವನ ಮಾಡುವಾಗ ಕೆಲವು ಸಂದರ್ಭಗಳು ಅವನಿಗೆ ತಕ್ಕಂಗೆ ಸನ್ನಿವೇಶಗಳು ಇಲ್ಲದೇ ಇರ್ಬೋದು. ಅಂದರೆ ಲಾಭ ನಷ್ಟ ಆಗ್ಬೋದು, ನಷ್ಟ ಆಗ್ಬೋದು. ನಷ್ಟ ಆಗೋದು ಅದು ಬಾಹ್ಯ ಪರಿ ಬಾಹ್ಯದಿಂದಾಗ ಪರಿಣಾಮ. ಆದರೆ ಬಾಹ್ಯವಾದ ಪರಿಣಾಮಗಳು ಅವನ ಮನಸ್ಸಿನಲ್ಲಿ ಪ್ರಭಾವ ಬೀರಲ್ಲ. ಯಾಕೆಂದರೆ ಅವನಿಗೆ ನಷ್ಟ ಆಗುತ್ತೆ ಹೊರಗಡೆ ಸಂದರ್ಭ, ಆದರೆ ಆ ನಷ್ಟ ಅವನ ಮನಸ್ಸಿನಲ್ಲಿ ಬೀರುತ್ತೆ ಅನ್ನೋದು ಮುಖ್ಯ. ಏನೇ ಅನುಭವ ಆಗಬೇಕಾದ್ರೆ ನಿಮ್ಮ ಒಳಗಿನ ಅನುಭವಗಳೇ ಆಗಬೇಕು, ನಿಮ್ಮ ಒಳಗೆ ಅನುಭವ ಆಗಬೇಕು. ಆದರೆ ಆ ಒಳಗಿನ ಅನುಭವ ಅವನಿಗೆ ಚಿಂತೆ, ಕಲ್ಪನೆ ಅವಕಾಶ ಇರಲ್ಲ. ಯಾಕೆಂದರೆ ಅವನಿಗೆ ಅನುಭವನ ಯಾವ ಸರಿಯಾಗಿ ಅದನ್ನು ಹೇಗೆ ಕಾಣಬೇಕು ಅನ್ನೋದು ಅವನಿಗೆ ಗೊತ್ತಿರುತ್ತೆ.
ಸರಿಯಾದ ಜ್ಞಾನ ವಿವೇಕ ಇರೋದ್ರಿಂದ ಅವನಿಗೆ ಚಿಂತೆ ದುಃಖಕ್ಕೆ ಅವಕಾಶ ಮಾಡಿಕೊಡಲ್ಲ. ಯಾಕಂದರೆ ಅವನಿಗೆ ನಿಜವಾದ ಸತ್ಯದ ಅರಿವಾಗಿರುತ್ತೆ. ಏನು ಅರಿವು? ನಿಜವಾದ ಸತ್ಯ ಅಂದರೆ ಅವನು ಯಾವ ಗುರುತುಗಳಲ್ಲಿ ಗುರುತಿಸ್ಕೊಂತಿಲ್ಲ, ನಿಜವಾದ ನಾನು ಯಾರೆಂಬ ನಿಜವಾದ ಸತ್ಯ ಅರಿವಾಗಿರುತ್ತೆ. ಆದ್ದರಿಂದ ನಿಜವಾದ ಆನಂದ ಎಂಬುದು ಜೀವನದುದ್ದಕ್ಕೂ ಇರೋದೇ, ಅದೇ ಜೀವನ್ಮುಕ್ತಿ. ಜೀವನದಲ್ಲಿದ್ದಾಗಲೇ ನಾವು ಆನಂದದ ಅನುಭವನ ಪಡಿಬೇಕು. ಈ ಮನಸ್ಸಿನ ಎಲ್ಲವೂ ಅವನು ಉಪಯೋಗಿಸ್ತಾ ಇದ್ದಾನೆ, ಆದರೆ ಮನಸ್ಸಿನಲ್ಲಿ ಸಿಕ್ಕಾಕೊಳ್ತಾ ಇಲ್ಲ. ಆದ್ದರಿಂದ ಅವನಿಗೂ ಅವನ ಆನಂದ ಆನಂದದಲ್ಲಿರೋದ್ರಿಂದ ಅವನು ಜೀವನ್ಮುಕ್ತ ಅಂತ ಹೇಳ್ತೀವಿ. ಇದು ನಿಜವಾದ ಜೀವನ್ಮುಕ್ತನ ಒಂದು ರೀತಿಯ ಚಿಂತನೆ ಅಂತ ಹೇಳ್ತಾ ಇವತ್ತಿನ ಚಿಂತನೆ ಇಲ್ಲಿಗೆ ಮುಗಿಸೋಣ. ಹರಿ ಓಂ.